ನಿರಂತರವಾದ ಕಾಡಾನೆಗಳ ದಾಳಿಯಿಂದ ಬಸವಳದಿ ಹೋಗಿದ್ದ Hassan ಭಾಗದ ಜನರಲ್ಲಿ ಕೊಂಚ ಸಮಾಧಾನ ತರುವಂತಹ ಒಂದು ಸುದ್ದಿ ಬರ್ತಾ ಇದೆ. ಅದೇನಂತಂದ್ರೆ Hassan ಬಳಿಯಲ್ಲಿ ಆನೆ ಬಿಡಾರವನ್ನ ನಿರ್ಮಿಸೋಕೆ ಸಿದ್ಧತೆಯನ್ನ ನಡೆಸಲಾಗ್ತಾ ಇದೆ. ಈ ಸಂಬಂಧ ಆಲೂರು ತಾಲೂಕು ನಾಗವಾರ ಮೀಸಲು ಅರಣ್ಯದಲ್ಲಿ ಆನೆ ಶಿಬಿರ ಸ್ಥಾಪನೆಗೆ ಜಾಗವನ್ನ ಕೂಡ ಈಗಾಗಲೇ ಗುರುತಿಸಲಾಗಿದೆ. ಇದಕ್ಕಾಗಿ ಅರಣ್ಯಾಧಿಕಾರಿಗಳು ಈಗಾಗಲೇ ಒಂದು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ರೂಪಾಯಿ ಪ್ರಸ್ತಾವನೆಯನ್ನ ಕೂಡ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಈ ಭಾಗದಲ್ಲಿ ಕಾಡಾನೆಗಳ ಕಾಟ ವಿಪರೀತವಾಗಿದೆ. ಮತ್ತೊಂದು ಕಡೆ ಸೆರೆ ಹಿಡಿದ ಆನೆಗಳನ್ನ ರಾಮನಗರ, ಕೊಡಗು, ಮೈಸೂರು, ಶಿವಮೊಗ್ಗದ ಆನೆ ಶಿಬಿರಗಳಿಗೆ ಸಾಗಿಸೋದು ಕೂಡ ಸಾಕಷ್ಟು ತ್ರಾಸದಾಯಕವಾಗಿದೆ. ಹೀಗಾಗಿ ಆನೆ ಬಿಡಾರ ಹಾಸನದಲ್ಲೇ ನಿರ್ಮಾಣವಾದ್ರೆ ಕಾಡಾನೆಗಳನ್ನ ಇಲ್ಲೇ ನಿಯಂತ್ರಿಸಬಹುದು ಅನ್ನುವ ಒಂದು ಆಲೋಚನೆ ಇತ್ತು. ಅಲ್ಲದೆ ನಾಡಾನೆಗಳ ಸಹಾಯದಿಂದ ಕಾಡಾನೆಗಳನ್ನ ನಿಯಂತ್ರಿಸಬಹುದು ಅನ್ನೋದು ಕೂಡ ಅರಣ್ಯಾಧಿಕಾರ ಅರಣ್ಯಾಧಿಕಾರಿಗಳ ಲೆಕ್ಕಾಚಾರ ಆಗಿತ್ತು. ಅಲ್ಲದೆ ಇದರಿಂದ ಪ್ರವಾಸೋದ್ಯಮ ಕೂಡ ಅಭಿವೃದ್ಧಿ ಆಗತ್ತೆ ಅಂತ ಹೇಳಿ ಅರಣ್ಯಾಧಿಕಾರಿಗಳು ಸರ್ಕಾರಕ್ಕೆ ಸಲಹೆ ನೀಡಿದ್ರು. ಆ ಸಲಹೆ ಇದೀಗ ವರ್ಕೌಟ್ ಆಗೋ ಸೂಚನೆ ಲಭ್ಯ ಆಗ್ತಾ ಇದೆ.
ಅಕ್ರಮ ಎಲ್ಲ ಇದು ಮಾಡಿದ್ದಾರೆ ಕೊಡಿ.
ಒಂದು ವಾರ ಆಯ್ತು ಅದು.
ಹೌದು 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 ಜೈಕ ಬ ಇವನು ಬರ್ತಾನೆ.
Hassan ದ ಭಾಗದಲ್ಲೇನು ಕಾಡಾನೆ ದಾಳಿ ವಿಪರೀತವಾಗಿತ್ತು.
ಅದ್ರ ಶಕ್ತಿ ಎಷ್ಟಿದೆ ಅಂತ.
ಇದಕ್ಕೆ ನಿಯಂತ್ರಣ ಹಾಕುವ ಸಲುವಾಗಿ ಅರಣ್ಯಾಧಿಕಾರಿಗಳು ಕೆಲವೊಂದು ಲೆಕ್ಕಾಚಾರವನ್ನ ಹಾಕೊಂಡಿರೋದು. Hassan ದ ಬಳಿಯಲ್ಲಿಯೇ ಒಂದು ಆನೆ ಬಿಡಾರವನ್ನ ನಿರ್ಮಿಸಿದ್ರೆ ಕಾಡಾನೆಗಳನ್ನ ನಿಯಂತ್ರಿಸೋದ್ರ ಜೊತೆ ಜೊತೆಗೆ ಪ್ರವಾಸೋದ್ಯಮ ಕೂಡ ಅಭಿವೃದ್ಧಿಗೊಳಿಸಬಹುದು ಅನ್ನೋ ಲೆಕ್ಕಾಚಾರವನ್ನ ಹೊಂದಿದ್ರು. ಹೀಗಾಗಿ ಈ ಪ್ರಸ್ತಾವನೆಯನ್ನ ಸರ್ಕಾರದ ಮುಂದೆ ಕೂಡ ಇಟ್ಟಿದ್ರು. ಈಗಾಗಲೇ ಒಂದು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ರೂಪಾಯಿ ಪ್ರಸ್ತಾವನೆಯನ್ನ ಕೂಡ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ.
ಇತ್ಲ ಬಾ, ಇತ್ಲ ಬಾ ಅಣ್ಣ, ಇತ್ಲ ಬಾ.
ಈ ಭಾಗದಲ್ಲಿ ಕಾಡಾನೆಗಳ ಕಾಟ ವಿಪರೀತವಾಗಿದೆ. ಜೊತೆಗೆ ಸೆರೆ ಹಿಡಿದ ಕಾಡಾನೆಗಳನ್ನ ದೂರದ ಊರಿಗೆ ಸಾಗಿಸೋದು ಕೂಡ ಸಾಕಷ್ಟು ಕಷ್ಟಕರವಾದ ಕೆಲಸ ಆಗಿತ್ತು. ಹೀಗಾಗಿ Hassan ಭಾಗದಲ್ಲೇ, ಅದರಲ್ಲೂ ಕೂಡ ಆಲೂರು ತಾಲೂಕಿನ ನಾಗವಾರ ಮೀಸಲು ಅರಣ್ಯದಲ್ಲಿ ಒಂದು ಆನೆ ಶಿಬಿರವನ್ನ ತೆರೆದ್ರೆ ಸಾಕಷ್ಟು ಅನುಕೂಲ ಆಗತ್ತೆ ಅನ್ನೋ ಒಂದು ಸಲಹೆಯನ್ನ, ಒಂದು ಪ್ರಸ್ತಾವನೆಯನ್ನ ರಾಜ್ಯ ಸರ್ಕಾರದ ಮುಂದೆ ಅರಣ್ಯಾಧಿಕಾರಿಗಳು ಇಟ್ಟಿದ್ದಾರೆ.
ಯಾಕೆ
ಮಕ್ಕಳು ಹಿಡ್ಕೊಂಡಲ್ಲ ಇದು ಮಾಡ್ತವೆ, ಹಾಲಿಗೆ ಇದೆಲ್ಲ ಮಾಡ್ಕೊಂಡು ಅಂದ್ರೆ ತಾಯಿ ಸೇರ್ಸಲ್ಲ ಈ ಥರ.
ಸರ್?